ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಕೇವಲ ಅಡಿಕೆಯನ್ನು ಮಾತ್ರ ನಂಬಿದರೆ ಒಂದಲ್ಲ ಒಂದು ದಿನ ನಾವು ಕೆಡ್ತೇವೆ. ಹಾಗೆಯೇ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಮಾಡಬೇಕಾದ್ರೆ ನಾವು ಮಾಡುವ ಕೃಷಿಯ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಇರಬೇಕಾಗ್ತದೆ. ಕೆಲವರು ಕೊಕ್ಕೋ ನೆಡ್ತಾರೆ, ಕೊಕ್ಕೋ ಕೂಡ ಒಂದು ಒಳ್ಳೆಯ ಎಡೆ ಕೃಷಿ. ಹಾಗೆಯೇ ಬಾಳೆ ನೆಡಬಹುದು, ಮತ್ತು ಕಾಫಿ ನೆಡ್ಬೋದು. ಎಲ್ಲ ನೆರಳಲ್ಲಿ ಬೆಳೆಯುವಂಥ ಗಿಡಗಳು. ಈ ನೆರಳಲ್ಲಿ ಬೆಳೆಯುವಂಥ ಗಿಡಗಳನ್ನೇ ನಾವು ಎಡೆ ಕೃಷಿಯಾಗಿ ಮಾಡಬೇಕಾಗ್ತದೆ. ಇದರಲ್ಲಿ ಅತೀ ಮುಖ್ಯವಾದಂತಹ ಒಂದು ಎಡೆ ಕೃಷಿ ಅಂತ ಹೇಳಿದರೆ, ಈಗ ನಾನು ಹೇಳುವ ಹೊರಟಿರುವುದು ಜಾಯಿಕಾಯಿ ಗಿಡದ ಬಗ್ಗೆ. ನೋಡಿ ಸ್ನೇಹಿತರೆ, ನನ್ನ ಅಡಿಕೆ ತೋಟದ ಒಳಗಡೆ ಇರುವ ಒಂದು ಜಾಯಿಕಾಯಿ ಗಿಡ ನೋಡಿ. ಈ ಜಾಯಿಕಾಯಿ ಗಿಡದ ಬಗ್ಗೆ ಅಥವಾ ಈ ಕೃಷಿಯ ಬಗ್ಗೆ ಹೆಚ್ಚಿನವರಿಗೆ ಜಾಸ್ತಿ ಪರಿಚಯ ಇಲ್ಲ. ಇದು ಕೇರಳದಲ್ಲಿ ಅತಿ ಹೆಚ್ಚು ಮತ್ತು ಜನಪ್ರಿಯವಾಗಿರುವಂತಹ ಒಂದು ಎಡೆ ಕೃಷಿ. ಆದರೆ ಇದಕ್ಕೆ ಮುಖ್ಯವಾಗಿ ಬೇಕಾದೇನಂತ ಹೇಳಿದರೆ ನೆರಳು. ನೆರಳಿದ್ದಲ್ಲಿ ಇದು ಚೆನ್ನಾಗಿ ಬರ್ತದೆ. ಜಾಸ್ತಿ ಬಿಸಿಲು ಬಿದ್ದರೆ ಎಲೆಗಳು ಸುಟ್ಟೋಗ್ತದೆ. ಹಾಗಾಗಿ ಅಡಿಕೆ ತೋಟದ ಒಳಗಡೆ ಮಾಡಲಿಕ್ಕೆ ಒಳ್ಳೆಯ ಒಂದು ಗಿಡ ಅಂತ ಹೇಳ್ಬೋದು ಈ ಜಾಯಿಕಾಯಿಯನ್ನು. ಈ ಗಿಡವನ್ನು ನೆಟ್ಟರೆ ನಮ್ಮ ಆದಾಯ ಅಂತೂ ಖಂಡಿತ ಹೆಚ್ಚಾಗ್ತದೆ, ಅಷ್ಟು ರೇಟಿದೆ. ಕೆಲವರು ನೋಡಿರ್ಬೋದು, ಗರಂ ಮಸಾಲೆಯ ಪ್ಯಾಕೆಟ್ಗಳಲ್ಲಿ ಒಂದು ಕಾಯಿ ಇರ್ತದೆ, ದೊಡ್ಡ ಗಾತ್ರದ ಒಂದು ಕಾಯಿ ಇರ್ತದೆ. ಆ ಕಾಯಿ ಜಾಯಿಕಾಯಿಯ ಗೋಟು ಅಂತ ಹೇಳ್ತೇವೆ. ಅದಕ್ಕೆ ಕೆ ಜಿಗೆ ಮುನ್ನೂರು ನಾಲ್ನೂರು ರೂಪಾಯಿ ರೇಟ್ ಇದೆ. ಅದರ ಕಾಯಿಯ ಸುತ್ತಲೂ ಒಂದು ಹೂವಿದೆ. ಈ ಹೂವಿಗೂ ಕೆ ಜಿಗೆ ಒಂದೂವರೆ ಸಾವಿರ ರೂಪಾಯಿ ಇದೆ. ನಮಗೆ ಇದರ ಮುಖ್ಯ ಉತ್ಪನ್ನ ಹೂವು. ಈ ಹೂವಿಗೆ ಅತಿ ಹೆಚ್ಚು ರೇಟು. ಇದನ್ನು ಕೂಡ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮತ್ತು ಮುಖ್ಯವಾಗಿ ಔಷಧ, ಆಯುರ್ವೇದಿಕ್ ಔಷಧಗಳಲ್ಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಈ ಕಾಯಿಗಳನ್ನು ನೀವು ನೋಡುವಾಗ ಎಷ್ಟು ಚಂದ ಕಾಣ್ತದೆ ನೋಡಿ ತೋಟ ಎಲ್ಲ. ತೋಟಕ್ಕೇ ಒಂದು ಲಕ್ಷಣ ನೋಡಿ. ನಾವು ಕೇವಲ ಖಾಲಿ ಖಾಲಿ ಅಡಿಕೆ ತೋಟವನ್ನು ನೋಡಿದರೆ ನಮಗೆ ಏನಿದೆ ಅದರಲ್ಲಿ ಮನಸ್ಸಿಗೊಂದು ನೆಮ್ಮದಿ, ಖುಷಿ. ಮಣ್ಣಿನಲ್ಲಿ ಫಲವತ್ತತೆ ಬೇಕಾದರೆ ಎರೆಹುಳಗಳು ಬೇಕು. ಈ ಎರೆಹುಳಗಳಿಗೆ ಊಟ ಬೇಕು. ಈ ಊಟಕ್ಕೆ ಏನು ಮಾಡ್ತದೆ ಎರೆಹುಳಗಳು ನೋಡಿ, ಹೀಗೆ ಬಿದ್ದಿರ್ತದೆ ನೋಡಿ ಎಲೆ, ಇದರ ಒಣಗಿದ ಎಲೆ ನೋಡಿ, ಇದೆಲ್ಲ ಬಿದ್ದಿದೆ ನೋಡಿ. ಇದೆಲ್ಲ ಈ ಎರೆಹುಳಗಳಿಗೆ ಒಳ್ಳೆಯ ಊಟ ನೋಡಿ. ಇಲ್ಲಿ ನೋಡಿ, ಮಣ್ಣನ್ನು ಗಮನಿಸಿ. ಇಲ್ಲಿ ನೋಡಿ ಜಾಯಿಕಾಯಿ ಗಿಡ ಇದೆ. ಇಲ್ಲಿಂದ ಸ್ವಲ್ಪ ದೂರ ಇಲ್ಲಿ ಮಣ್ಣನ್ನು ನೋಡಿ ಹೇಗಿದೆ ಅಂತ ನೋಡಿ. ಹ್ಯೂಮಸ್ ಹೇಗೆ ರಚನೆ ಆಗಿದೆ ಅಂತ ನೋಡಿ. ನೋಡಿ ಗೊಬ್ಬರ ಆಗಿದೆ. ಹಾಗೆಯೇ ಕೆಲವು ಕಾಯಿಗಳು ಬೀಳ್ತದೆ ನೋಡಿ ಈ ರೀತಿ. ಇದು ಕೂಡ ಗೊಬ್ಬರವೇ. ಯಾವುದಕ್ಕೆ? ಎರೆಹುಳಗಳಿಗೆ. ಎರೆಹುಳಗಳು ಹಿಕ್ಕಿ ಹಾಕಿದಾಗ ಅಡಿಕೆ ಗಿಡಗಳು ಒಳ್ಳೆಯ ಫಲಿತಾಂಶವನ್ನು ನಮಗೆ ಕೊಡ್ತದೆ. ಜಾಯಿಕಾಯಿ ಗಿಡ ಇಲ್ಲಿದೆ. ನಾನು ನಿಮಗೆ ಅಡಿಕೆ ಮರವನ್ನು ತೋರಿಸ್ತೇನೆ ನೋಡಿ ಹೇಗಿದೆ ಅಂತ ನೋಡಿ. ನೋಡಿ ಮುಂದಿನ ವರ್ಷದ ಇಳುವರಿ ಹೇಗಿದೆ ಅಂತ ನೋಡಿ. ಯಾವುದೇ ಒಂದು ಸಮಸ್ಯೆ ಇಲ್ಲ ಜಾಯಿಕಾಯಿಯ ಗಿಡವನ್ನು ಅಡಿಕೆ ಮರದ ಮಧ್ಯದಲ್ಲಿ ಹಾಕಿದರೆ. ನಾವು ನಾಲ್ಕು ಅಡಿಕೆ ಮರದ ಮಧ್ಯೆ ಒಂದು ಹಾಕಿದರೆ ಪುನಃ ಒಂದು ಎರಡು ಅಡಿಕೆ ಮರವನ್ನು ಬಿಟ್ಟು ಪುನಃ ನಾಲ್ಕು ಅಡಿಕೆ ಮರದ ಮಧ್ಯೆ ಹಾಕುದು ನೋಡಿ.
ನಮಗೆ ಸುಲಭವಾಗಿ ಯಾವುದೇ ರೋಗ ಬಾಧೆ ಇಲ್ಲದಂತಹ ಒಂದು ಕೃಷಿ ಸ್ನೇಹಿತರೆ. ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ. ಅಷ್ಟೇ ಅಲ್ಲದೆ ಯಾವುದೇ ಗೊಬ್ಬರವನ್ನು ಕೂಡ ನಾನು ಹಾಕ್ತಾ ಇಲ್ಲ, ಆದರೂ ಕೂಡ ಅತ್ಯುತ್ತಮ ಗುಣಮಟ್ಟದಲ್ಲಿ ನನ್ನ ಜಾಯಿಕಾಯಿ ಗಿಡಗಳಿದೆ. ಇದು ಮಳೆಗಾಲದಲ್ಲಿ ಬರುವಂತಹ ಬೆಳೆ. ಮುಖ್ಯ ಇದರ ಇಳುವರಿ ಇರುವುದು ಮಳೆಗಾಲದಲ್ಲಿ. ಆದರೆ ನೋಡಿ, ಈ ಬೇಸಿಗೆ ಕಾಲದಲ್ಲಿ ಕೂಡ ಇದು ಎರಡನೇ ಸಲ ಆದ್ದು. ಇದು ಒಮ್ಮೆ ಕೊಯ್ಲು ಮಳೆಗಾಲದಲ್ಲಿ ಮುಗ್ದಿದೆ, ಇದು ಪುನಃ ಎರಡನೇ ಸಲ ಆದ್ದು. ಹಾಗಾಗಿ ನಮಗೆ ಇದರಿಂದ ಎರಡು ಸಲ ಆದಾಯ ದೊರೀತದೆ ನಮಗೆ. ಅಷ್ಟೇ ಅಲ್ಲದೆ ಎಷ್ಟು ಕಾಯಿದೆ ನೋಡಿ, ಎರಡನೇ ಸಲ ಆದ್ರೂ ಕೂಡ ತುಂಬ ಕಾಯಿಗಳಿದೆ. ಕಡಿಮೆ ಅಂತ ಹೇಳಿದರೆ ಈ ಒಂದು ಗಿಡದಿಂದ ಎರಡರಿಂದ ಮೂರು ಸಾವಿರ ರೂಪಾಯಿಯ ಆದಾಯ ಸಿಗ್ತದೆ. ಇದರ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ ಸ್ನೇಹಿತರೆ, ಈ ಗಿಡಗಳಿಗೆ ನೂರು ವರ್ಷ ಆಯುಸ್ಸು. ನೂರು ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ಬೆಳವಣಿಗೆ ಆಗ್ತಿರ್ತದೆ. ನಮ್ಮ ಅಡಿಕೆ ಮರಗಳಿಗೆ ಎಷ್ಟು ವರ್ಷ? ನಲವತ್ತರಿಂದ ಐವತ್ತು. ರಾಸಾಯನಿಕ ಗೊಬ್ಬರ ಕೊಟ್ಟ ತೋಟಗಳೆಲ್ಲ ಇಪ್ಪತ್ತೈದು ವರ್ಷಕ್ಕೆ ಮುಗ್ದು ಹೋಗ್ತದೆ. ಅಷ್ಟು ಬೆಳವಣಿಗೆ ಆಗಿ ಅದರ ಇಳುವರಿ ಎಲ್ಲ ಮುಗಿದು ಮತ್ತು ಕಡಿಲು ಕಡಿಯುವ ಹಂತಕ್ಕೆ ಬಂದಿರ್ತದೆ. ಆದರೆ ಈ ಜಾಯಿಕಾಯಿ ನೂರು ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ಬೆಳವಣಿಗೆ ಆಗ್ತದೆ. ಒಂದು ವೇಳೆ ಅಡಿಕೆ ತೋಟ ಇಲ್ಲಿಂದ ಹೋದ್ರೂ ಕೂಡ, ಅಂದರೆ ಇದರ ಆಯುಷ್ಯ ಮುಗಿದು ಅಡಿಕೆ ತೋಟ ಹೋದ್ರೂ ಕೂಡ ನಮಗೆ ಈ ಜಾಯಿಕಾಯಿ ಮುಖ್ಯ ಬೆಳೆ ಆಗಿರ್ತದೆ. ಮಾರುಕಟ್ಟೆಯ ಬಗ್ಗೆ ಹೇಳುವುದಾದರೆ ಯಾವುದೇ ಸಮಸ್ಯೆ ಇಲ್ಲ. ಎಲ್ಲ ಅಡಿಕೆ ಗಿಡ ಅಂಗಡಿಗಳಲ್ಲಿ ನಾವು ಅಡಿಕೆಯನ್ನು ಎಲ್ಲಿ ಅಂಗಡಿಯಲ್ಲಿ ಖರೀದಿ ಮಾಡ್ತಾರೆ ಆ ಅಂಗಡಿಗಳಲ್ಲೆಲ್ಲ ಇದನ್ನು ತೆಗಿತಾರೆ. ಹಾಗಾಗಿ ನಮಗೆ ಯಾವುದೇ ಮಾರುಕಟ್ಟೆ ಸಮಸ್ಯೆ ಇಲ್ಲ. ಅಷ್ಟೇ ಅಲ್ಲದೆ ಇದಕ್ಕೆ ನಾವು ಅಡಿಕೆ ತೋಟದ ಒಳಗಡೆ ನಡುವಾಗ ಇದಕ್ಕೆ ಹೆಚ್ಚುವರಿಯಾಗಿ ನೀರು ಕೊಡುವ ಅಗತ್ಯನೂ ಇಲ್ಲ. ನಾವು ನೋಡಿ ಈ ರೀತಿಯ ಸ್ಪ್ರಿಂಕ್ಲರನ್ನು ಅಳವಡಿಸಿದರೆ ನೋಡಿ, ಅತ್ಯುತ್ತಮ ನೀರಾವರಿ ವ್ಯವಸ್ಥೆ ಇದು. ಈ ಸ್ಪ್ರಿಂಕ್ಲರ್ ಇದು ಮಳೆ ನೀರು ಬಿದ್ದಾಗೆ ಚಿಮ್ತದೆ. ಹಾಗಾಗಿ ಅಡಿಕೆ ಗಿಡಕ್ಕೆ ನೀರು ಬೀಳುವಾಗ ಅದೇ ನೀರಿನಲ್ಲಿ ಇದು ಕೂಡ ಬೆಳವಣಿಗೆ ಆಗ್ತದೆ. ಹಾಗಾಗಿ ನಮಗೆ ಇದಕ್ಕೆ ಹೆಚ್ಚುವರಿ ನೀರು ಕೊಡುವಂಥ ಯಾವುದೇ ಒಂದು ಅನಿವಾರ್ಯತೆ ಇಲ್ಲ, ಗೊಬ್ಬರ ಕೊಡುವ ಅನಿವಾರ್ಯತೆಯೂ ಇಲ್ಲ. ನೀವು ನೋಡ್ಬೋದು ಎಷ್ಟು ಯಥೇಚ್ಛವಾಗಿ ಕಾಯಿಗಳಿದೆ ಎಲ್ಲ ಗಿಡದಲ್ಲಿ ನೋಡಿ. ಸ್ನೇಹಿತರೆ, ಹೀಗೆ ಕಾಯಿಗಳು ಬರಬೇಕಾದ್ರೆ ನಾವು ಗಮನದಲ್ಲಿಡಬೇಕಾದ ವಿಷಯ ಏನಂತ ಹೇಳಿದರೆ, ನಾನು ಅದು ಅಡಿಕೆ ಆಗಿರಲಿ ಯಾವುದೇ ಕೃಷಿ ಆಗಿರಲಿ, ತಳಿಗಳ ಬಗ್ಗೆ ಮತ್ತು ಬಿತ್ತನೆ ಬೀಜದ ನಮಗೆ ಗಿಡಗಳ ಬಗ್ಗೆ ಇದರ ಬಗ್ಗೆ ನಮಗೆ ಮಾಹಿತಿ ಇರಬೇಕು. ನಾವು ಹಣ ಇದ್ದೆ ಅಂತ ಹೇಳಿ ಇದ್ದವದ್ದ ಗಿಡಗಳನ್ನೆಲ್ಲ ನೆಟ್ಟರೆ ಈ ರೀತಿಯ ಇಳುವರಿ ಬರುವುದಿಲ್ಲ. ನಾನು ತುಂಬ ಕಡೆ ನೋಡಿದ್ದೇನೆ, ಜಾಯಿಕಾಯಿ ಗಿಡ ಇದೆ, ದೊಡ್ಡ ದೊಡ್ಡದಾಗಿದೆ, ಆದರೆ ಇಳುವರಿ ಇರುವುದಿಲ್ಲ. ಇದಕ್ಕೆ ಕಾರಣ ಏನು? ಕಳಪೆ ಗಿಡಗಳು. ಒಂದು ಗಿಡಕ್ಕೆ ಐನೂರಿಂದ ಆರುನೂರು ರೂಪಾಯಿವರೆಗಿದೆ. ಆದರೆ ಕೆಲವು ನರ್ಸರಿಗಳಲ್ಲಿ ಇನ್ನೂರು ಮುನ್ನೂರು ರೂಪಾಯಿಗೆ ಸಿಗ್ತದೆ. ಹೀಗೆ ನಾವು ಕಡಿಮೆಯಲ್ಲಿ ಸಿಕ್ತು ಅಂತ ನೆಟ್ಟರೆ ಅದರಲ್ಲಿ ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ, ನಾವು ಸೋಲ್ತೇವೆ. ನಾವು ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ್ರೆ ಸ್ವಲ್ಪ ದುಬಾರಿ ಆಗಿದ್ರೂ ಕೂಡ ಒಳ್ಳೆಯ ಗುಣಮಟ್ಟದ ಗಿಡಗಳನ್ನು ತಂದು ನೆಟ್ಟರೆ ಯಾವುದೇ ಸಮಸ್ಯೆ ಇಲ್ಲ. ಒಂದು ವಿಶೇಷತೆ ಉಂಟು ಸ್ನೇಹಿತರೆ, ಇದರಲ್ಲಿ ಗಂಡು ಮತ್ತು ಹೆಣ್ಣು ಅಂತ ಎರಡು ಬೇರೆ ಬೇರೆಯೇ ಗಿಡಗಳು. ನೋಡಿ, ಇದು ಹೆಣ್ಣು ಗಿಡ. ಹೆಣ್ಣು ಗಿಡದಲ್ಲಿ ಕಾಯಿ ಕಟ್ತದೆ. ನೋಡಿ, ಇಲ್ಲಿ ಒಂದು ಗಿಡ ತೋರಿಸ್ತೇನೆ ನಿಮಗೆ. ಅಲ್ಲಿ ಅದು ಗಂಡು ಗಿಡ. ಇದರಲ್ಲಿ ಕೇವಲ ಹೂಗಳು ಮಾತ್ರ ಬರುವುದು, ಯಾವುದೇ ಕಾರಣಕ್ಕೂ ಕಾಯಿ ಆಗುವುದಿಲ್ಲ. ಎಲ್ಲಿಯಾದರೂ ಅಲ್ಲಿ ಒಂದು ಇಲ್ಲಿ ಒಂದು ಕಾಯಿ ಬಂದರೂ ಕೂಡ ಅದು ಬೆಳವಣಿಗೆ ಆಗುವುದಿಲ್ಲ. ನೋಡಿ, ಇಲ್ಲಿ ಹೂಗಳು ಬಂದ ಸಂ ನೋಡಿ ಹೇಗಿದೆ ಹೂವು ಅಂತ ನೋಡಿ.
ಹೀಗಿನ ಹೂ ಮಾತ್ರ ಬರ್ತದೆ. ಎಲ್ಲಿಯೂ ಅಪ್ಪಿತಪ್ಪಿ ಕಾಯಿಗಳಾಗ್ತದೆ ನೋಡಿ, ಇಲ್ಲಿ ಒಂದು ಎರಡು ಮೂರು ಕಾಯಿ ಬಂದಿದೆ ನೋಡಿ. ಆದರೆ ಇದು ಬೆಳವಣಿಗೆ ಆಗುವುದಿಲ್ಲ, ಅದು ಅರ್ಧದಲ್ಲೇ ಉದುರುತ್ತದೆ. ಆದರೆ ಇದು ಯಾಕೆ ಬೇಕಂತ ಹೇಳಿದರೆ ಪರಾಗಸ್ಪರ್ಶಕ್ಕಾಗಿ. ಇದು ಗಂಡು ಹೂವಿನ ಪರಾಗ, ಇನ್ನು ಇದರಲ್ಲಿ ಹೂವಾಗ್ತದೆ, ಹೆಣ್ಣು ಹೂವು ಅರಳುವಾಗ ಅದರ ಪರಾಗ ಇದಕ್ಕೆ ಬೀಳ್ತದೆ. ಇನ್ನು ಈ ಕೊಯ್ಲು ಆದ ನಂತರ ನಮಗೆ ಇದರಲ್ಲಿ ಪುನಃ ಹೂ ಬರ್ತದೆ. ಮಳೆಗಾಲದಲ್ಲಿ ಮುಖ್ಯ ಇಳುವರಿ ಜಾಸ್ತಿ, ಇದಕ್ಕಿಂತಲೂ ಜಾಸ್ತಿ ಬರ್ತದೆ ಇನ್ನು ಮಳೆಗಾಲದಲ್ಲಿ. ಇದು ಎರಡನೇ ಹಂತದ್ದು, ಇದರಲ್ಲಿ ಸ್ವಲ್ಪ ಇಳುವರಿ ಪ್ರಮಾಣ ಕಡಿಮೆ ಇರ್ತದೆ ಎರಡನೇ ಹಂತದ್ದು. ಆದರೆ ನಮಗೆ ಕೃಷಿಕರಿಗೆ ಲಾಭ ಏನಂತ ಹೇಳಿದರೆ ಎರಡು ಸಲ ಇಳುವರಿ ಬರುವುದರಿಂದ ಒಳ್ಳೆಯ ನಮಗೆ ಆದಾಯ ದೊರೀತದೆ. ಕಾಯಿ ಇನ್ನು ಹಣ್ಣಾದಾಗ ಇದು ಬಿರೀತದೆ, ಮಧ್ಯಭಾಗದಲ್ಲಿ ಓಪನ್ ಆಗ್ತದೆ
ನೋಡಿ, ಈ ರೀತಿ ಇರ್ತದೆ.
ಆ ಕಪ್ಪಗಿನ ಬೀಜವನ್ನು ನಾವು ಮೊಳಕೆ ಬರಿಸಿದರೆ ಅದು ಮೊಳಕೆ ಬಂದು ಗಿಡ ಆಗ್ತದೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದರೆ, ನಮಗೆ ಬಿತ್ತನೆ ಬೀಜದಿಂದಲೂ ಗಿಡ ಮಾಡಬಹುದು, ಕಡಿಮೆ ಖರ್ಚಲ್ಲಿ ಆಗ್ತದೆ. ಆದರೆ ಒಂದು ಸಮಸ್ಯೆ ಏನಂತ ಹೇಳಿದರೆ, ಇದರಲ್ಲಿ ಬಿತ್ತನೆ ಬೀಜದಿಂದ ಗಿಡ ಮಾಡಿ ನೆಟ್ಟರೆ ನಮಗೆ ಗಂಡು ಯಾವುದು ಹೆಣ್ಣು ಯಾವುದು ಅಂತ ಗೊತ್ತಾಗೋದಿಲ್ಲ. ಅದೇ ಒಂದು ದೊಡ್ಡ ಸಮಸ್ಯೆ ಇದರದ್ದು. ಗಂಡು ಗಿಡ ಅಥವಾ ಹೆಣ್ಣು ಗಿಡ ನಾವೊಂದು ನೂರು ಬೀಜವನ್ನು ಮೊಳಕೆ ಬರಿಸಿ ಗಿಡ ಮಾಡಿ ತೋಟದಲ್ಲಿ ನೆಟ್ಟರೆ ಅದರಲ್ಲಿ ಎಷ್ಟು ಗಂಡು ಹುಟ್ಟುತ್ತದೆ ಎಷ್ಟು ಹೆಣ್ಣು ಹುಟ್ಟುತ್ತದೆ ಅಂತ ಮೊದಲೇ ಹೇಳಲಿಕ್ಕೆ ಆಗುವುದಿಲ್ಲ. ನೂರು ಗಿಡದಲ್ಲಿ ಒಂದು ಐವತ್ತು ಗಂಡು ಬಂತು ಅಂತ ಇಟ್ಟುಕೊಂಡ್ರು ನಮಗೆ ಅಷ್ಟು ಜಾಗ ವೇಸ್ಟ್ ಆಯಿತು. ಅಷ್ಟೇ ಅಲ್ಲದೆ ಗ ನಾವು ಬಿತ್ತನೆ ಬೀಜದಲ್ಲಿ ಮಾಡಿದ ಗಿಡಗಳು ಇಳುವರಿ ಬರಬೇಕಾದ್ರೆ ದೊಡ್ಡ ಗಿಡ ಆಗಬೇಕು, ಬೇಗ ಆಗುವುದಿಲ್ಲ. ಹಾಗಾಗಿ ಅದೊಂದು ಸಮಸ್ಯೆ ಕೂಡ. ಆಮೇಲೆ ಗಂಡು ಗಿಡವನ್ನೆಲ್ಲ ಕಡಿದು ತೆಗಿಬೇಕು, ಅಲ್ಲಿಯ ಸಮಯ ವೇಸ್ಟ್ ಆಯಿತು ನಮ್ಮದು, ಆ ಗಿಡಗಳು ಹಾಳಾಯಿತು. ಅಷ್ಟು ಗಂಡು ಗಿಡಗಳು ನಮಗೆ ಅಗತ್ಯ ಇರುವುದಿಲ್ಲ. ಈ ಹಾಗಾಗಿ ನರ್ಸರಿಗಳಲ್ಲಿ ಕಸಿ ಕಟ್ಟಿದ ಗಿಡಗಳು ಸಿಗ್ತದೆ ಸ್ನೇಹಿತರೆ. ಈ ಕಸಿ ಕಟ್ಟಿದ ಗಿಡಗಳಿಗೆ ರೇಟು ಮಾತ್ರ ದುಬಾರಿ, ಅದೇ ಹೇಳಿದೆ ಅಲ್ವ, ಒಂದು ಆರುನೂರು ರೂಪಾಯಿ ಇದೆ. ಆದರೆ ನಾವು ಕೃಷಿಕರು ಏನು ಮಾಡಬೇಕು, ನಾವು ಸ್ವಲ್ಪ ತಲೆ ಓಡಿಸಬೇಕು. ಏನಂತ ಹೇಳಿದರೆ, ಒಂದೇ ಸಮಯಕ್ಕೆ ನಮ್ಮ ನೂರು ಇನ್ನೂರು ಗಿಡ ತಂದು ನೆಡುವುದಲ್ಲ ಸ್ನೇಹಿತರೆ. ನಾವು ವರ್ಷದಲ್ಲಿ ಒಂದು ಹತ್ತೋ ಇಪ್ಪತ್ತೋ ಗಿಡಗಳನ್ನು ತಂದು ಅಡಿಕೆ ತೋಟದ ಮಧ್ಯದಲ್ಲಿ ನೆಡಬೇಕು. ಹಾಗೆ ಒಂದು ಐದಾರು ವರ್ಷ ಆಗುವಾಗ ನಮ್ಮ ತೋಟ ಫುಲ್ಲು ಜಾಯಿಕಾಯಿ ಗಿಡ ಆಗಿರ್ತದೆ. ಇದು ಜಾಯಿಕಾಯಿ ನೆಡಬೇಕಂತ ಹೇಳಿ ಸಾಲ ಮಾಡಿ ಒಂದು ಲಕ್ಷದ್ದು ಎರಡು ಲಕ್ಷದ್ದು ಏಕಕಾಲದಲ್ಲಿ ನೆಟ್ಟರೆ ಸರಿಯಾದ ಕ್ರಮವೇ ಅಲ್ಲ ಅದು. ಕೃಷಿ ಅಂತ ಹೇಳಿದರೆ ಹಾಗೆ ಮಾಡುವ ವಿಷಯನೇ ಇಲ್ಲ. ಯಾವುದೇ ಕೃಷಿಯಲ್ಲಿ ಹಣದ ಬಂಡವಾಳವನ್ನು ನಾವು ಅತೀ ಕಡಿಮೆ ಮಾಡಿ ನಾವು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡಿದರೆ ನಮಗೆ ಕೃಷಿಯಲ್ಲಿ ಯಶಸ್ಸು ಖಂಡಿತ ಇರ್ತದೆ. ಬೇಕಾದಷ್ಟು ಹಣ ಇದ್ದವರು ಕೃಷಿ ಮಾಡೋದಕ್ಕೂ ಹಣ ಇಲ್ಲದವರು ಕೃಷಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಹಣ ಇಲ್ಲದವರು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಕೃಷಿ ಮಾಡಬೇಕಾಗ್ತದೆ. ಹಣ ಇದ್ದವರು ಅಷ್ಟು ಗಿಡ ನೆಟ್ಟರು ಇಷ್ಟು ಗಿಡ ನೆಟ್ಟರು ಅಂತ ಹೇಳಿ ನಾವು ಅವರ ಹಾಗೆ ಮಾಡಲಿಕ್ಕೆ ಹೋದರೆ ಸೋಲುವುದು ನಾವೇ. ನನಗೆ ವರ್ಷಕ್ಕೆ ಇಷ್ಟು ಅಡಿಕೆ ತೋಟ ಇರುವಾಗ ನನಗೊಂದು ಕಡಿಮೆ ಅಂತ ಹೇಳಿದರೂ ಒಂದು ಐವತ್ತು ಸಾವಿರ ರೂಪಾಯಿದ್ದು ಗೊಬ್ಬರ ಬೇಕಾಗ್ತದೆ. ಹಾಗಾಗಿ ನನಗೆ ಒಂದು ವರ್ಷಕ್ಕೆ ಒಂದು ಹತ್ತು ಸಾವಿರ ರೂಪಾಯಿದ್ದು ಒಂದು ಜಾಯಿಕಾಯಿ ಗಿಡ ತರ್ಬೋದು, ಕೊಕ್ಕೋ ಗಿಡ ತರ್ಬೋದು, ಬೇರೆ ಬೇರೆ ರೀತಿಯ ಗಿಡಗಳನ್ನು ತಂದರೆ ನಮಗೆ ಅದು ಹಣದ ಖರ್ಚು ಅಂತಲೇ ಆಗುವುದಿಲ್ಲ. ನಾವು ಗೊಬ್ಬರ ಹಾಕುವ ಬದಲು ಆ ಗೊಬ್ಬರ ಹಾಕುವ ಹಣದಿಂದ ಗಿಡಗಳನ್ನು ತಂದು ನೆಟ್ಟರೆ ನಮಗೆ ಸುಲಭದಲ್ಲಿ ಗಿಡನೂ ಆಯಿತು, ನಮ್ಮ ತೋಟದಲ್ಲಿರುವ ಮಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಾಗ್ತದೆ. ಇನ್ನು ಯಾವುದೇ ಇದರಲ್ಲಿ ಬರುವ ಕಾಯಿಗಳನ್ನು ನೋಡುವಾಗ ಮನಸ್ಸಿಗೊಂದು ಖುಷಿಯೂ ಇರ್ತದೆ ಸ್ನೇಹಿತರೆ. ಇದಕ್ಕೆ ಬೆಲೆ ಇರಲಿ ಇಲ್ಲದಿರಲಿ, ಈ ಕಾಯಿಗಳನ್ನೆಲ್ಲ ನೋಡುವಾಗ ನಮಗೆ ಒಂದು ಎಷ್ಟು ಖುಷಿ ಆಗ್ತದೆ ನೋಡಿ. ನಮಗೆ ಮುಖ್ಯವಾಗಿ ಮಾನಸಿಕ ನೆಮ್ಮದಿ ಬೇಕು. ಮಾನಸಿಕ ನೆಮ್ಮದಿ ಇದ್ದರೆ ಎಲ್ಲವೂ ಸರಿಯಾಗಿರ್ತದೆ. ನಾವು ಖುಷಿಯಲ್ಲಿರಬೇಕು. ಒಟ್ಟಾರೆ ಹೇಳುವುದಾದರೆ ಕೃಷಿಯಲ್ಲಿ ಖುಷಿಯಲ್ಲಿರಬೇಕು. ಈ ಖುಷಿಯಲ್ಲಿರಬೇಕಾದ್ರೆ ನಾವು ಅಡಿಕೆ ತೋಟದ ಒಳಗಡೆ ವಿಧ ವಿಧವಾದ ಹಣ್ಣಿನ ಗಿಡಗಳಿರ್ಬೋದು ಮತ್ತು ಅಥವಾ ಯಾವುದೇ ರೀತಿಯ ಗಿಡಗಳು, ಹೂವಿನ ಗಿಡ ಇರ್ಬೋದು, ನಮಗೆ ಖುಷಿಯಾಗುವಂಥ, ಮನಸ್ಸಿಗೆ ಹಿತ ಆಗುವಂಥ ಗಿಡಗಳನ್ನು ನೆಟ್ಟರೆ ಕೃಷಿಯಲ್ಲಿ ಯಾವತ್ತೂ ಖುಷಿಯೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೊಡಿ ಸ್ನೇಹಿತರೆ. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿರ್ತೇನೆ. ಏನಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಫೋನ್ ಮಾಡಬಹುದು. ಹಾಗೆಯೇ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.